ಮೀನುಗಾರಿಕೆ ನಡೆಸುತ್ತಿದ್ದ ಬೋಟ್ನಲ್ಲಿ ನೀರು ನುಗ್ಗಿ ಅಪಾಯದಲ್ಲಿದ್ದ ಮೀನುಗಾರರನ್ನು ರಕ್ಷಣೆ ಮಾಡಿರುವ ಘಟನೆ ಕಾರವಾರದಲ್ಲಿ ನಡೆದಿದೆ. ಮಂಗಳೂರಿನ ಏಳು ಮಂದಿ ಮೀನುಗಾರರಿದ್ದ ಮಲ್ಪೆ ಮೂಲದ ಮೀನುಗಾರಿಕಾ ಬೋಟ್ ರಾಯಲ್ ಬ್ಲೂ ಕಾರವಾರದ ಬೈತಕೋಲ್ ಬಂದರಿನಿಂದ ನಲವತ್ತು ನಾಟಿಕಲ್ ಮೈಲು ದೂರದ ಅರಬ್ಬಿ ಸಮುದ್ರ ವ್ಯಾಪ್ತಿಯಲ್ಲಿ ಅಪಾಯಕ್ಕೆ ಸಿಲುಕಿತ್ತು. ಇದರಿಂದಾಗಿ ಆತಂಕಕ್ಕೊಳಗಾದ ಮೀನುಗಾರರು ಕರಾವಳಿ ಕಾವಲು ಪೊಲೀಸ್ ಕೋಸ್ಟಾ ಗಾರ್ಡ್ಗೆ ಸಂದೇಶ ರವಾನಿಸಿದರು. ಬೋಟ್ ಒಳಗಡೆ ನೀರು ನುಗ್ಗುತ್ತಿರುವ ಬಗ್ಗೆ ಮಾಹಿತಿ ಪಡೆದ ಕರಾವಳಿ ಕಾವಲು ಪಡೆ ಹಾಗೂ ಗೋವಾ ಕೋಸ್ಟ್ ಗಾರ್ಡ್ ರಕ್ಷಣಾ ಕಾರ್ಯಾಚರಣೆಗೆ ಮುಂದಾಗಿತ್ತು. ಕೊನೆಗೆ ಆರು ಬೋಟ್ಗಳ ಸಹಾಯದಿಂದ ಮುಳುಗುತ್ತಿದ್ದ ಬೋಟನ್ನು ಎಳೆದು ಕಾರವಾರದ ಬಂದರಿಗೆ ತರಲಾಗಿದ್ದು, ಮೀನುಗಾರರು ಸುರಕ್ಷಿತವಾಗಿದ್ದಾರೆ.
ಆಗಲಿ ಜನರಿಗೆ. ಬೋಟ್ ಸ್ವಲ್ಪ ಕೆಳಗೆ ಹೋಗುವ ಸ್ಥಿತಿಯಲ್ಲಿ ಇತ್ತು. ಕೊನೆಗೆಲ್ಲ ಜನ ಹೊತ್ಕೊಂಡೆಲ್ಲ ನೀರೆಲ್ಲ ಖಾಲಿ ಮಾಡಿ, ಕೊನೆಗೆ ಇಲ್ಲಿಂದ ಜನರೇಟರ್ ತಗೊಂಡೋಗಿ ಸ್ವಲ್ಪ ನೀರು ಖಾಲಿ ಮಾಡ್ತಾ ಬಂದರು. ಅಲ್ಲಿಂದ ಈಗ ಕಾರವಾರ ಬಂದು ಮುಟ್ಟಿದಷ್ಟೇ ಈಗ ಜಸ್ಟ್.
ಏನು ಓನರ್ದು ಫಸ್ಟ್ ಬೋಟ್ ಇದು? ಮುಳುಗ್ ಹಾಂ, ಅದಕ್ಕೋಸ್ಕರ.
ಹಾಂ, ಓನರ್ ಫಸ್ಟ್ ಬೋಟು. ಈಗೇನು ಸಮಸ್ಯೆ ಇಲ್ಲ, ನೀರು ಖಾಲಿ ಆಗ್ತದೆ, ನೋಡ್ಬೇಕು ಈಗ.
Canara Plus News, Karwar.